ಅಂತ ಹೇಳಿದ್ರೆ ಅವತ್ತಿನ ಕಾಲದಲ್ಲಿ ಆದಂತ ದಾಳಿಗೆ ಇಲ್ಲಿರ್ತಕ್ಕಂಥ ಊರಿನವರು ಊರನ್ನೇ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ಯಾರು ಕೂಡ ಇಲ್ಲಿ ವಾಸವಾಗಿರ್ಲಿಲ್ಲ. ಏನು ಕೂಡ ಉಳಿದಾಗೆ ನಾಶವಾಗದಂತಹ ಪರಿ ಹೇಗಿತ್ತು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ನಾವು ವಿಜಯನಗರ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟಿತ್ತು ಅನ್ಲಿಕ್ಕೆ ವಿಶೇಷಕ ಇಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ, ಇಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ಅಲ್ಲಿರ್ಬೋದೆ. ಸ್ನೇಹಿತರೆ, ನಾವೀಗ ಬಂದಿರೋಂಥದ್ದು kalkere ಗ್ರಾಮ, ಉಬ್ರಾಣಿ ಹೋಬಳಿ, ಚನ್ನಗಿರಿ ತಾಲೂಕಿನ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಗ್ರಾಮ kalkere ಗ್ರಾಮ ಅಂತ. ನೀವು ನೋಡ್ತಿರ್ಬೋದು. ನೀವೇನ್ ನೋಡ್ತಿದ್ರಲ್ಲ ಇಲ್ಲಿ ಇಷ್ಟೊಂದು ಪೊದೆಗಳು, ಗಿಡಗಂಟೆಗಳ ಮಧ್ಯೆ ಆವತ್ತಿನ ಕಾಲದಲ್ಲಿ ಊರಿತ್ತು. ಬಹಳ ಸುಂದರವಾದಂತಹ ಊರು. ಈ ಊರಿನ ಮಧ್ಯೆ ಇರ್ತಕ್ಕಂಥದ್ದು ಬಹಳ ಸುಂದರವಾದಂತಹ ದೇವಾಲಯಗಳು, ಶಿಲ್ಪಕಲಾ ಆಗರವ ತುಂಬಿದಂತ ಆವತ್ತಿನ ಕಾಲ ಹೆಂಗಿರ್ಬೋದು ಅಂತ ಒಂದ್ಸರಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ನೋಡೋಣ ಬನ್ನಿ. ಅವತ್ತಿನ ಕಾಲದಲ್ಲಿ ದಾಳಿಕೋರರ ಆಕ್ರಮಣಕ್ಕೆ ತುತ್ತದಂತ ಈ ಒಂದು ಊರು ನಿಂತಿರೋದು ಪ್ರಸ್ತುತವಾಗಿರೋದು kalkere ಗ್ರಾಮ. ಅದಕ್ಕಿಂತ ಮುಂಚೆ kalkere ಗ್ರಾಮ ಅಂತ ಯಾಕೆ ಬಂತು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಒಂದು ಕೆರೆ, ಆ ಕೆರೆಗೆ ಒಂದು ಕಲ್ಲಿನ ಕಟ್ಟಡ ಕಟ್ಟಿದ್ರು, ಅಡ್ಡಲಾಕಿ ಒಂದು ದೊಡ್ಡನ ಕಟ್ಟಿದ್ರು. ಅದಕ್ಕೋಸ್ಕರ ಇದನ್ನ kalkere ಅಂತ ಕರೆದಿರಬಹುದು ಅನ್ನೋದು ಒಂದು ಉಲ್ಲೇಖ ಆಗುತ್ತೆ ಸಂಶೋಧಕರ ಪ್ರಕಾರವಾಗಿ. ಅದೇ ರೀತಿಯಾಗಿ ನಾನು ನಿಮಗೆ ತೋರಿಸ್ತಾ ಇರೋದು kalkere ಗ್ರಾಮ, ನಾನು ಹಾಳವಾಗಿರೋ ಹೋಗಿರ್ತಕ್ಕಂಥ kalkere ಗ್ರಾಮ. ಬನ್ನಿ ತೋರಿಸ್ತಾನೆ. ಅದಕ್ಕೆ ಸಾಕ್ಷಿ ಏನು ಅಂತ ಹೇಳಿದ್ರೆ, ಆವತ್ತಿನ ಊರಿನ ಊರ ಬಾಗಿಲು, ಊರ ಬಾಗಿಲು ಅಂತ ಕಲ್ಲಾಗಿರ್ಬೋದು ಇದು. ಈ ಊರು ಬಾಗಿಲ ಮುಂಭಾಗದಲ್ಲಿ ನಾವು ಸ್ವಾಭಾವಿಕವಾಗಿ ನಾವು ನೋಡ್ತೀವಿ, ಊರ್ ಮುಂದೆ ಅನೋಪ ನೋಡೇ ನೋಡ್ತೀವಲ್ವಾ, ಊರನ್ನ ಕಾಯುವಂತಹ ವೀರಾದಿ ವೀರ ಬಜರಂಗಿ ಅಂತ ಕರಿತೀವಲ್ವಾ, ಆ ಬಜರಂಗಿ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನೀವು ನೋಡ್ತಿರೋಂತಹ ಆಂಜನೇಯ ಸ್ವಾಮಿ ವಿಗ್ರಹ ನಮ್ಮ ಚನ್ನಗಿರಿ ತಾಲೂಕಿನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಆಂಜನೇಯ ಸ್ವಾಮಿ ವಿಗ್ರಹ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಹೆಸರೇ ಉಲ್ಲೇಖಿಸಿರುವಂತೆ, ಹಿಂದೆ ರಾಜರ ಕಾಲದಲ್ಲಿ ಉಲ್ಲೇಖಿಸಿರುವಂತೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದ್ರೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಇದು ಒಂದೇನೆ. ನನಗೆ ತಿಳಿದಿರೋ ಮಟ್ಟಿಗೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ತಲತಲಾಂತರದಿಂದ ಕರ್ಕೊಂಡ್ ಬಂದಿರೋಂಥದ್ದು ಈ ಒಂದು ಸ್ವಾಮಿ.
ನೋಡ್ಬೋದು ನೀವು ಎಷ್ಟು ವೀರಾವೇಶದಲ್ಲಿ ನಿಂತಿರೋಂಥದ್ದು. ಅಭಯಸ್ಥವನ್ನು ಇಟ್ಕೊಂಡ್ಬಿಟ್ಟು ಬಂದಂತ ಭಕ್ತರಿಗೆ ತನ್ನ ಕಷ್ಟ, ಅವರ ಎಲ್ಲ ಕಷ್ಟಗಳನ್ನು ಕೂಡ ನಿಭಾಯಿಸುವಂತ ಶಕ್ತಿ ಇಟ್ಕೊಂಡಿರೋಂಥ ಸ್ವಾಮಿ ಅಂತ ಇಲ್ಲಿ ನಂಬ್ತಾರೆ. ಈಗ ನೋಡ್ತಿರೋಂಥ ಕಟ್ಟಡ ಏನಿದೆ ಅವತ್ತಿನ ಕಾಲದಲ್ಲಿ ಕಟ್ಟಿದಂತ ಕಟ್ಟಡ ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ದಾರೆ ಇಲ್ಲಿರ್ತಕ್ಕಂಥ ಊರಿನ ಗ್ರಾಮಸ್ಥರು. ಈ ದೇವಸ್ಥಾನ ಸ್ವಲ್ಪ ಉಳಿಸ್ಕೊಂಡಿದ್ದಾರೆ. ನಿಮ್ಗೆ ಇಲ್ಲೊಂದು ಶಿಲಾಶಾಸನ ಕೂಡ ಇದೆ ಸಂಬಂಧಪಟ್ಟಂಗೆ. ಅದು ಇವತ್ತಿನ ಶಿಲಾಶಾಸನ ಅಲ್ಲ ಇದು, ಅಥವಾ ಇವತ್ತಿನ ವಿಗ್ರಹ ಅಲ್ಲ ಇದು. ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ ಸ್ನೇಹಿತರೆ. ಹೇಳ್ತೀನಿ, ಮೊದಲು ಸ್ವಾಮಿ ದರ್ಶನ ತಗೊಂಡು ಆಮೇಲೆ ನಿಮ್ಗೆ ಮುಂದಿನ ಉಲ್ಲೇಖ ಮಾಡ್ತೀನಿ. ಈ ಒಂದು kalkere ಗ್ರಾಮದಲ್ಲಿ ಇರ್ತಕ್ಕಂಥ ಇಂಥ ಅನೇಕ ದೇವಾಲಯಗಳು ನಶಿಸಿ ಹೋಗಿದೆ, ಒಂದಿಷ್ಟು ಹಾಳಾಗೋಗಿದೆ, ಮಣ್ಣಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ. ಕೆಲವು ದೇವಸ್ಥಾನಗಳು ಇದ್ರೂ ಕೂಡ ಯಾವ ಅಂತ ಇವತ್ತು ಕೂಡ ಗುರುತಿಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅದಾದ್ಮೇಲೆ ದಟ್ಟ ಕಾರಣದ ಮಧ್ಯೆ ಇವೆಲ್ಲ ದೇವಾಲಯಗಳು ಮುಚ್ಚಿ ಹೋಗಿದ್ವು. ಕಾಲಾಂತರದಲ್ಲಿ ಅವು ಸ್ವಲ್ಪ ಮಟ್ಟಿಗೆ ಜನರಿಗೆ ಬೆಳಕಿಗೆ ಬಂದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಈ ದೇವಸ್ಥಾನದಲ್ಲಿ ಈ ಆಂಜನೇಯ ಸ್ವಾಮಿ ವಿಶೇಷತೆ ಏನಂತ ಹೇಳಿದ್ರೆ, ನಾವು ಹೋದ್ ಸಾರಿ ಕೋಡೇನಪ್ಪ ಅಂತ ಒಂದು ದೇವಸ್ಥಾನ ತೋರಿಸಿದ್ವಿ, ಅಲ್ಲಿ ರಾಮಾಯಣದ ಕೆಲವೊಂದು ಭಾಗವನ್ನು ಮಾತ್ರ ತೋರಿಸಿದ್ರು. ಆದ್ರೆ ಈ ಒಂದು ಸ್ವಾಮಿಯ ಸುತ್ತ ಕೆತ್ತನೆಯ ಶಿಲ್ಪದಲ್ಲಿ ನಿಮಗೆ ಮುಖ್ಯವಾಗಿ ಕಾಣುವಂಥದ್ದು ಆಂಜನೇಯ ರಾಮಾಯಣ ಕಾಲದಲ್ಲಿ ಲಂಕಾ ದಹನ ಮಾಡೋಕ್ಕಿಂತ ಮುಂಚೆ ಅಶೋಕವನವನ್ನ ಸಂಪೂರ್ಣ ನಾಶ ಮಾಡ್ತಾನೆ. ಅದರ ಒಂದಿಷ್ಟು ಭಾಗವನ್ನ ಇಲ್ಲಿ ಕೆತ್ತಿರೋದ್ ಕಾಣುತ್ತೆ. ಇಲ್ಲಿ ಹಣ್ಣನ್ನ ಕೀಳ್ತಿರೋದು ಮರದಲ್ಲಿ, ಅಲ್ಲಿ ಹಾರ್ತಾ ಇರೋದು, ಮತ್ತೆ ಇಲ್ಲಿ ತನ್ನ ಎದೆಯನ್ನು ಬಗೆದು ಆಂಜನೇಯ ರಾಮ ಮತ್ತೆ ಸೀತೆಯರನ್ನ ತೋರಿಸಿರೋಂಥದ್ದು ಒಂದಿಷ್ಟು ಭಾಗಗಳನ್ನ ಕೆತ್ತಲಾಗಿದೆ. ಅದನ್ನ ನೀವು ಇಲ್ಲಿ ಬಹಳ ಸ್ಪಷ್ಟವಾಗಿ ನೋಡ್ಬೋದು. ಮತ್ತೆ ಸೂರ್ಯ ಮತ್ತೆ ಚಂದ್ರನ ಕೆತ್ತಿರೋದು ಬಹಳ ವಿಶೇಷತೆ ಅನ್ಸುತ್ತೆ ಈ ವಿಗ್ರಹದ. ಯಾಕೆಂದ್ರೆ ಸೂರ್ಯ ಮತ್ತೆ ಚಂದ್ರ ಆಲ್ಮೋಸ್ಟ್ ಅಲ್ಲ ಅಷ್ಟು ವಿಗ್ರಹಗಳಲ್ಲಿ ನಾನು ಎಲ್ಲೂ ನೋಡಿಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು ನಾನು ಕೂಡ. ಸೂರ್ಯ ಚಂದ್ರ ಇರುವವರೆಗೆ ಕೂಡ ಈ ಒಂದು ಸಾಮ್ರಾಜ್ಯ ಇದು ಕಟ್ಟಿಸಿದಂತ ದೊರೆಯ ಹೆಸರು ಇರ್ಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ಕೆತ್ತಿರಬಹುದು, ಅಥವಾ ಈ ವಿಗ್ರಹ ಸೂರ್ಯಚಂದ್ರ ಇರುವವರೆಗೂ ಕೂಡ ಅಮರವಾಗಿರ್ಲಿ ಅಂತ ಹೇಳ್ಬಿಟ್ಟು ಕೆತ್ತಿರಬಹುದು. ಸ್ನೇಹಿತರೆ ಬನ್ನಿ, ನಿಮಗೆ ಒಂದು ಶಾಸನ ತೋರಿಸ್ಬೇಕಾಗಿದೆ ಮುಖ್ಯವಾಗಿರೋದು. ಸ್ನೇಹಿತರೆ, ಈ ಒಂದು ದೇವಾಲಯ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ, ವ್ಯಾಸಾಂಜನೇಯ ಸ್ವಾಮಿ ದೇವಾಲಯ ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿತ್ತು ಅನ್ನಲಿಕ್ಕೆ ಏನು ಸಾಕ್ಷಿ ಅಂತ ಹೇಳಿದ್ರೆ ಇಲ್ಲಿ ಪೂಜಿಸಲ್ಪಡ್ತಿರ್ತಕ್ಕಂಥ ಶಾಸನ. ಈ ಶಾಸನ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸಾವಿರದ ನಾನೂರ ಮೂವತ್ತೆರಡರಲ್ಲಿ ಪರಿದಾವಿ ಸಂವತ್ಸರದ ಶ್ರಾವಣ ಶುದ್ಧ ಹತ್ತು ಆದಿವಾರದಂದು ಶ್ರೀ ಹನುಮಂತ ದೇವರ ದೇವಾಲಯ ಮಾಡಿಸಿ ಈ ಒಂದು ಮೂರ್ತಿ ಪ್ರತಿಷ್ಠಾಪಿಸಿ ಮತ್ತೆ ಭೂದತ್ತಿಯಾಗಿ ಈ ಒಂದು ಶಾಸನವನ್ನ ನಿರ್ಮಾಣ ಮಾಡ್ತಾರೆ. ಅಷ್ಟೆಲ್ಲ ಸ್ನೇಹಿತರೆ, ಈ ಒಂದು ದೇವಾಲಯವನ್ನ ವಿಜಯನಗರ ಸಾಮ್ರಾಜ್ಯದ ವಿಜಯ ಬುಕ್ಕರಾಯನ ಮಗ ಶ್ರೀ ವೀರ ಪ್ರತಾಪರಾಯ ದೇವರ ಮಹಾರಾಯರ ಮನೆಯ ಹೆಗ್ಗಡೆಯ ಉಲ್ಲೇಖ ಇಲ್ಲಿ ಆಗುತ್ತೆ, ಅವರ ಮನೆಯ ಬಗ್ಗೆ ಉಲ್ಲೇಖ ಆಗುತ್ತೆ. ಅದೇ ರೀತಿಯಾಗಿ ಈ ಒಂದು ದೇವಸ್ಥಾನ ನೋಡ್ತೀರಲ್ಲ, ಇದೊಂದು ಊರಿನ ಮುಂಭಾಗದ ದೇವಾಲಯ. ಊರ್ ಮುಂದೆ ದಾಟಿ ಆದ್ಮೇಲೆ ನಿಮಗೆ ಒಂದಿಷ್ಟು ಹಾಳಾಗಿರೋ ಹೋಗಿರೋಂಥ ದೇವಸ್ಥಾನ ನಿಮಗೆ ತೋರಿಸ್ತೀನಿ. ನೀವೇನಾದ್ರೂ ನಮ್ಮ ಚನ್ನಗಿರಿ ತಾಲೂಕಿನ ಭಾಗದಲ್ಲಿ ಈ ದೇವಾಲಯಗಳು ನಿಮ್ಗೆಲ್ಲಾದ್ರೂ ನೋಡಿದ್ರೆ ಖಂಡಿತ ನಿಮಗೆ ತಿಳಿಸಿ, ಆಯ್ತಾ? ಬನ್ನಿ, ಬಹಳ ಶೋಚನೀಯ ಪರಿಸ್ಥಿತಿ ಒಳಗಿರೋಂಥ ದೇವಾಲಯಗಳು. ಮತ್ತೆ ನಾವೆಲ್ಲ ತುಂಬಾ ಆ ಈ ಅವನ್ನ ಎಷ್ಟು ಹಾಳು ಬಿಟ್ಕೊಂಡಿದೀವಿ, ಎಷ್ಟು ನೆಗ್ಲೆಕ್ಟ್ ಮಾಡಿದೀವಿ ಅನ್ಲಿಕ್ಕೆ ಮುಖ್ಯ ಸಾಕ್ಷಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ ಅಲ್ಲಿಗೆ.
ವಿಜಯಪುರದ ಆದಿಲ್ ಶಾಹಿಗಳ ಸೇನೆಯ ದಾಳಿಗೆ ತುತ್ತಾದಂತಹ ದೇವಸ್ಥಾನ. ಆ ಒಂದು ದಾಳಿಯ ತೀವ್ರತೆ ಎಷ್ಟಿತ್ತು, ಆ ದಾಳಿಯ ಒಂದು ಪರಿಣಾಮ ಯಾವ ರೀತಿ ಇತ್ತು ಅನ್ನೋದನ್ನ ನೀವು ಇಲ್ಲಿ ನೋಡಿ ತಿಳ್ಕೊಬಹುದು. ಈಗ ನೋಡಿರಂತ ಈ ದೇವಸ್ಥಾನ ಬಹು ದೊಡ್ಡದಾದ ದೇವಸ್ಥಾನ, ಸಂಪೂರ್ಣ ಭಾಗವನ್ನು ಒಡೆದಾಕಿರೋಂಥದ್ದು. ಈಗ ಸ್ವಲ್ಪ ಮಟ್ಟಿಗೆ ಒಳಗಡೆ ಅಳಿದು ಉಳಿದಿರುವಂತಹ ಒಂದಿಷ್ಟು ಅವಶೇಷಗಳು ನೋಡುವಂತ ಸಮಯ, ಬನ್ನಿ ನೋಡೋಣ. ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಇದೊಂದು ತ್ರೈಪುರುಷ ದೇವಾಲಯ. ಇದು ಮೂರು ಗರ್ಭಗುಡಿಗಳನ್ನ ಒಳಗೊಂಡಂತ ದೇವಸ್ಥಾನ. ಈ ಒಂದು ಗರ್ಭಗುಡಿಗೆ ಎರಡು ಬಾಗಿಲುಗಳನ್ನ ನೋಡ್ಬೋದು ನಾವಿಲ್ಲಿ. ಬಹುಮುಖ್ಯವಾಗಿ ಇದು ಮುಖ್ಯ ಗರ್ಭಗುಡಿ. ಇದು ಮುಖ್ಯ ಗರ್ಭಗುಡಿಗೆಲ್ಲ ಉತ್ತ ಬೆಳೆದ್ಬಿಟ್ಟು ತುಂಬಾ ಹಾಳಾಗೋಗಿದೆ. ಅದಾದ್ಮೇಲೆ ಇದೊಂದು ಗರ್ಭಗುಡಿ, ಇನ್ನೊಂದು ಗರ್ಭಗುಡಿ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ ಮೂರು ತ್ರೈಪುರುಷ ದೇವಾಲಯ ಇದು. ಈ ದೇವಾಲಯದಲ್ಲಿ ನೀವು ನೋಡ್ಬೋದು ವೀರಗಲ್ ಇದೆ ಇಲ್ಲೊಂದು. ಅವತ್ತಿನ ಕಾಲದಲ್ಲಿ ವೀರ ಮರಣಂನಪ್ಪಿದ ವೀರಾದಿ ವೀರರ ವೀರಗಲ್ಲು. ಈಗ ನೀವು ಅದು ನೋಡ್ಬೋದು, ಈಗಲೂ ನೋಡಕ್ ಸಿಗುತ್ತೆ ಇಲ್ಲಿ. ಆದ್ರೆ ಇದರ ಉಲ್ಲೇಖ ನಮಗೆ ಅಷ್ಟು ಸ್ಪಷ್ಟವಾಗಿ ಸಿಗಲ್ಲ. ಆ ಹಾಳಾಗೋಗಿರೋ ಕೆಲವೊಂದಿಷ್ಟು ಅವಶೇಷಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಇಷ್ಟೊಂದು ಇತಿಹಾಸ ಈ ಗ್ರಾಮದಲ್ಲಿ, kalkere ಗ್ರಾಮದಲ್ಲಿದೆ. ನಿಮ್ಗಿನ್ನೂ ತೋರಿಸ್ಬೇಕಾಗಿರೋ ಇತಿಹಾಸಗಳು ಇನ್ನೂ ಸಾಕಷ್ಟು ಇದಾವೆ. ಎಷ್ಟು ಓದಿಗೋಗಿದಾವೆ ಅಂತೂ ಗೊತ್ತಿಲ್ಲ. ಸ್ವಲ್ಪ ಉತ್ಖನನ ಮಾಡಿದ್ದೆ ಆದ್ರೆ ಇಲ್ಲಿ ತುಂಬಾ ಸಂಶೋಧಕರಿಗೆ ಬಹಳಷ್ಟು ಉಲ್ಲೇಖಗಳು ಸಿಗ್ತಾ ಹೋಗ್ತವೆ. ಬನ್ನಿ ನೋಡೋಣ. ಇಷ್ಟೊಂದು ಐತಿಹಾಸಿಕ ಪ್ರಸಿದ್ಧಿಯನ್ನ ಪಡೆದಂತಹ ಅಂದಿನ ಕಾಲದ ದೇವಾಲಯಗಳು ಇಂದು ನಮ್ಮ ನಿರ್ಲಕ್ಷ್ಯ ಒಂದು ಹೆಗ್ಗುರುತಾಗಿ ಕಾಣ್ತಾ ಇದ್ದಾವೆ ಸ್ನೇಹಿತರೆ. ಬನ್ನಿ ಒಂದ್ಸರಿ ಸುತ್ತ ನೋಡಿ ಒಂದ್ಸರಿ. ಈಗ ನೀವು ನೋಡ್ತಿರೋಂಥದ್ದು ದೇವಾಲಯದ ಒಂದು ಸ್ಕೆಲಿಟನ್ ಅಂತ ಹೇಳ್ಬೋದು. ಏನ್ ನಾವು ಅಸ್ಥಿಪಂಜರ ಅಂತ ಹೇಳ್ತೀವಲ್ಲ, ದೇವಸ್ಥಾನದಲ್ಲಿ ಮುಖ್ಯವಾಗಿ ಕಟ್ಟಂತ ಒಂದು ಪದರ ಇದು, ಒಳ ಒಳ ಪದರ ಅಂತ ಹೇಳ್ತಾರೆ. ಆದ್ರೆ ಒಳ ಹೊರ ಪದರ ಬೇರೆ. ನಾವೀಗ ಏನ್ ಗ್ರಾನೈಟ್ ಹಾಕ್ಬಿಟ್ಟು ಸಂಪೂರ್ಣವಾಗಿ ಮುಚ್ತೀವಲ್ವಾ, ಅಲ್ಲಿ ಡಿಸೈನ್ಗಳನ್ನ ಮಾಡ್ತೀವಿ. ಅದೇ ರೀತಿ ಡಿಸೈನ್ಗಳನ್ನ ಮಾಡಿ ಮುಂದೆ ಗ್ರಾನೈಟ್ ಅನ್ನು ಮುಚ್ತಾ ಇದ್ರು, ಸಂಪೂರ್ಣ ಕಲ್ಲನ್ನ ಮುಚ್ತಾ ಇದ್ರು. ಅದು ಅವತ್ತಿನ ಕಾಲದ ದೇವಸ್ಥಾನದ ಪದ್ಧತಿ ಅದು. ಸೊ ಮುಂದಿರ್ತಕ್ಕಂಥ ದೇವಸ್ಥಾನ ಸಂಪೂರ್ಣ ಒಡೆದಾಕಿದ್ರು. ಇವು ದೇವಸ್ಥಾನದಲ್ಲಿ ಮೇಲೆ ಗೋಪುರ ಇರ್ತಾ ಇತ್ತು, ಇಲ್ಲೆಲ್ಲ ಕಲ್ಲುಗಳಿಂದ ಆ ಕೆತ್ತನೆ ಕೆತ್ತನೆ ಮೂಲಕ ಸಿಂಗರಿಸಲಾಗಿರ್ತಾ ಇತ್ತು ಮೊದಲೆಲ್ಲ. ಆದ್ರೆ ಈಗ ಇಲ್ಲ, ಸಂಪೂರ್ಣ ನಾಶವಾಗಿ ಹೋಗಿದೆ. ಇಂಥ ಅವಶೇಷವನ್ನ ನಾವು ಯಾವ ತರ ಬಿಟ್ಕೊಂಡಿದ್ದೇವೆ ಅನ್ನೋದನ್ನ ನೋಡೋಣ. ಹ್ಮ್ ಇರ್ಲಿ ಬನ್ನಿ, ಏನಾಗಲ್ಲ. ಇದು ದೇವಾಲಯದ ಮುಂಭಾಗ. ಬನ್ನಿ, ಇಲ್ಲಿ ನೋಡ್ಬೋದು, ಸಂಪೂರ್ಣವಾಗಿ ಒಡೆದಾಕಿರೋಂಥದ್ದು, ಅವಶೇಷಗಳು ಸಾಕಷ್ಟು ಬಿದ್ದಿದೆ ಇಲ್ಲಿ. ಸ್ನೇಹಿತರೆ, ನೀವು ನೋಡ್ತಿರೋಂಥದ್ದು ಬಳ್ಳೇಶ್ವರ ದೇವಸ್ಥಾನ, ಬೇಳೇಶ್ವರ ದೇವಸ್ಥಾನ. ಆ ದೇವಸ್ಥಾನದ ಅವಶೇಷಗಳ ಮುಂದೆ ಬಂದು ನಿಂತಿದ್ದೀನಿ. ಹಬ್ಬ ದೇವಸ್ಥಾನವನ್ನು ಕೆಡೋದಾಗ, ದಾಳಿಕೋರರು ಬಂದು ದಾಳಿ ಮಾಡಿದಾಗ, ಸಂಪೂರ್ಣ ದೇವಸ್ಥಾನವನ್ನ ನಾಶ ಮಾಡಿದಾಗ, ನಾಶ ಮಾಡಿದಂತಹ ಅವಶೇಷಗಳು, ಒಡೆದಂತ ಕಲ್ಲುಗಳು, ಬಂಡೆಗಳೆಲ್ಲವೂ ಕೂಡ ಇಲ್ಲಿ ಹಾಕಿರಂತ ನೀವು ನೋಡ್ಬೋದು. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಬಿದ್ದಿದೆ ಇಲ್ಲೆಲ್ಲ. ಈ ಒಂದು ಗ್ರಾಮದಲ್ಲಿ ನಾನು ನಿಮ್ಗೆ ಮೊದಲೇ ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದ್ದೆ ನಿಮಗೆ, ಚನ್ನಗಿರಿ ತಾಲೂಕಿನ ಅತಿ ದೊಡ್ಡದಾದಂತಹ ಶಿಲಾಶಾಸನ ಇರೋದು ಈ ಗ್ರಾಮದಲ್ಲಿ, ಬಳ್ಳೇಶ್ವರ ದೇವಸ್ಥಾನದಲ್ಲಿ ಅಂತ. ರೈಟ್, ಆ ಒಂದು ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಬಂದಿದ್ದೇನೆ. ಬನ್ನಿ, ಆ ದೇವಸ್ಥಾನಕ್ಕೆ ಹೋಗೋಣ ಒಂದ್ಸಾರಿ. ಇಲ್ಲ, ಚನ್ನಗಿರಿ ತಾಲೂಕಿನ ಹೆಮ್ಮೆ, ಚನ್ನಗಿರಿ ತಾಲೂಕಿನ ಅತಿ ದೊಡ್ಡದಾದಂತಹ ಶಿಲಾಶಾಸನ. ಅದ್ರ ಮುಂದೆ ನಾನು ಬಂದು ನಿಂತಿದ್ದೀನಿ. ಅದು ನನ್ನ ಎಷ್ಟು ಜನ್ಮದ ಪುಣ್ಯ ನಂಗೆ ಗೊತ್ತಿಲ್ಲ, ಅದನ್ನ ನೋಡ್ತೀರಂತ ನೀವು ಕೂಡ ಎಷ್ಟು ಜನ್ಮ ಪುಣ್ಯವಂತರ ಗೊತ್ತಿಲ್ಲ. ಆದ್ರೆ ನೀವು ನೋಡ್ತಿರಂತ ದೇವಾಲಯ ಇದೆಯಲ್ಲ, ನಮ್ಮ ಚನ್ನಗಿರಿ ತಾಲೂಕಲ್ಲೂ ಕೂಡ ಬೇಲೂರು ಹಳೆಬೀಡು ನೆನೆಸಂತ ಒಂದು ದೇವಸ್ಥಾನ ಇತ್ತು ಅನ್ಲಿಕ್ಕೆ ಸಾಕ್ಷಿಯಾಗಿ ನಿಂತಿರೋಂತಹ ಏಕೈಕ ದೇವಸ್ಥಾನ. ಇದನ್ನ ನಾವೆಲ್ಲ ಮರೆಯ ಹಾಗಿಲ್ಲ. ದೇವಸ್ಥಾನದ ಹೊರಭಾಗ ಸಂಪೂರ್ಣವಾಗಿ ದಾಳಿಕೋರರ ಆಕ್ರಮಣಕ್ಕೆ ತುತ್ತಾಗಿ ಹಾಳಾಗಿದ್ದರೂ ಕೂಡ ದೇವಸ್ಥಾನದ ಒಳಭಾಗದಲ್ಲಿರ್ತಕ್ಕಂತಹ ಶಿಲ್ಪಕಲಾ ಕೌಶಲ್ಯ ಸ್ವಲ್ಪನೂ ಕೂಡ ಕಳೆಗುಂದಿಲ್ಲ, ಸ್ವಲ್ಪನೂ ಕೂಡ ನಾಶವಾಗಿಲ್ಲ. ಇವತ್ತು ಕೂಡ ಬಂದು ನೋಡಿಬಿಟ್ಟು ತುಂಬಾ ಖುಷಿ ಪಡಬಹುದು. ಅಷ್ಟು ಶಿಲ್ಪಕಲಾ ಸೌಂದರ್ಯದಿಂದ ಕೂಡಿದಂತ ಏಕೈಕ ದೇವಸ್ಥಾನ ಚನ್ನಗಿರಿ ಇರ್ತಕ್ಕಂಥದ್ದು ಈ ಒಂದು ಬಳ್ಳೇಶ್ವರ ದೇವಸ್ಥಾನ, ಬೆಳ್ಳೇಶ್ವರ ದೇವಸ್ಥಾನ kalkere ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಒಂದು ದೇವಸ್ಥಾನವನ್ನ ನೀವು ದಾರಿಲಿ ಹೋಗ್ಬೇಕಾದ್ರೆ ಕಾಮನ ನೋಡಿದಾಗ ಒಂದು ಹಳೆ ದೇವಸ್ಥಾನ ತರ ಹೊರಮೆ ಕಾಣುತ್ತೆ. ಆದ್ರೆ ಈ ದೇವಸ್ಥಾನದ ಹೊರ ಒಳಭಾಗ ಬಂದಿದ್ದೆ ಆದ್ರೆ ಶಿಲ್ಪಕಲಾ ಸೌಂದರ್ಯವನ್ನ ಚಾಚು ತಪ್ಪದೆ ನೋಡಬಹುದು. ಬನ್ನಿ ನೋಡೋಣ ಒಳಗಡೆ ಏನಿದೆ ಅಂತ ನೋಡೋಣ.